ಶಿವಮೊಗ್ಗ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಅಲ್ಲಮಪ್ರಭು ಮೈದಾನದಿಂದ ಕೆಎಸ್ಆರ್ಪಿ ಪೊಲೀಸ್ ಸಿಬ್ಬಂದಿ ನಾ ಭಾರತ ಭಾರತ ನನ್ನಲ್ಲಿ ಎಂಬ ಗೀತೆಗೆ ಬ್ಯಾಂಡ್ ನುಡಿಸುವಾಗ ಜಿಲ್ಲಾ ಪಂಚಾಯತ್ ಸಿಇಒ ಸ್ನೇಹಲ್ ಸುಧಾಕರ್ ಲೋಖಂಡೆ ಜಾಥಾಕ್ಕೆ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಗಾಯತ್ರಿ ಮತದಾನದ ಪ್ರತಿಜ್ಞಾವಿಧಿ ಬೋಧಿಸಿದರು. ಜಿಲ್ಲೆಯ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಭಾರತೀಯ ಸಂಸ್ಕೃತಿ ಬಿಂಬಿಸುವ ಉಡುಪು ಧರಿಸಿ ಜನರಲ್ಲಿ ಮತದಾನದ ಕುರಿತು ಜಾಗೃತಿ ಮೂಡಿಸಿದರು.
ನೋಡಿ, ನಾವು ಶಿವಮೊಗ್ಗದ ಜನ ಎಲ್ಲ ಶಿವಮೊಗ್ಗ ನಗರದ ಮತದಾರ ಪ್ರಭುಗಳಿಗೆ ಚುನಾವಣಾ ಪರ್ವ, ಚುನಾವಣಾ ಪರ್ವ.
ಈ ದಿವಸ ಮತದಾನ ಜಾಗೃತಿಗೆ
ಡಿಡಿ ನ್ಯೂಸ್ನೊಂದಿಗೆ ಮತದಾನ ಜಾಗೃತಿ ಅಧಿಕಾರಿ ಅನುಪಮ, ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಸಾಂಪ್ರದಾಯಿಕ ಉಡುಗೆ ಧರಿಸಿ ಮತದಾನ ಜಾಗೃತಿಯನ್ನು ಮೂಡಿಸಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತದಾನವಾಗಬೇಕು ಎಂಬುದು ನಮ್ಮ ಅಭಿಲಾಷೆ ಎಂದರು.
UGD ತಂಡ ಮತ್ತು ನಮ್ಮ ಸ್ವೀಪ್ ತಂಡ ಎರಡೂ ಸೇರಿ ನಾವು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಅದಲ್ಲದೆ ನಾವು ಪ್ರತಿಯೊಬ್ಬರೂ ಕೂಡ ಸಾಂಪ್ರದಾಯಿಕ ಉಡುಗೆಗಳು, ನಮ್ಮ UGD ತಂಡದವರೆಲ್ಲರೂ ಕೂಡ ಅವರ ಯೂನಿಫಾರ್ಮ್ನಲ್ಲಿ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಸ್ವೀಪ್ ತಂಡ ಏನಿದೆ ಎಲ್ಲರೂ ಕೂಡ ನಾವು ಒಂದು ಸಾಂಪ್ರದಾಯಿಕ ಉಡುಗೆಗಳನ್ನು ನಾವು ಕರ್ನಾಟಕವನ್ನು ಪ್ರತಿನಿಧಿಸೋದ ರೀತಿಯಲ್ಲಿ ಸಾಂಪ್ರದಾಯಿಕ ಉಡುಗೆಗಳ ಮೂಲಕ ನಾವು ಈ ಪೆರೇಡ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ನಾವಿವತ್ತು ಮಹಾನಗರ
ನೋಡಲ್ ಅಧಿಕಾರಿ ಸುಪ್ರಿಯಾ ಯಕ್ಷಗಾನ ಕೋಲಾಟದ ಜೊತೆಗೆ ಅಡಿಕೆ ಟೋಪಿ ಧರಿಸುವ ಮೂಲಕ ನಮ್ಮ ಉಡುಗೆ ತೊಡುಗೆಗಳ ಮಹತ್ವ ಪರಿಚಯಿಸುವುದಲ್ಲದೆ ಮತದಾನದ ಕುರಿತು ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದು ಹೇಳಿದರು.
ಎಲ್ಲರೂ ಒಂದೇ ಹೇಳೋದು, ದೇಶಕ್ಕಾಗಿ ನಮ್ಮ ಮತ. ಮೇ 7ರಂದು ಮತದಾನ ಆಗ್ತಾ ಇದೆ. ಪ್ರತಿಯೊಬ್ಬ ನಾಗರಿಕ ಹೊರಬಂದು ಮತದಾನ ಮಾಡಬೇಕು. ಅತ್ಯಂತ ಹೆಚ್ಚಿನ ಮತದಾನ ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಆಗಬೇಕು. ಇದಕ್ಕೆ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕು. ಇದು ಮಹಾನಗರ ಪಾಲಿಕೆಯಿಂದ ಕಳಕಳಿಯ ವಿನಂತಿ.
ಕಲಾವಿದೆ ಮೇನಕಾ, ಕಲಾವಿದರು ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸಿ ಅದರ ಮಹತ್ವದೊಂದಿಗೆ ಮತದಾನದ ಮೌಲ್ಯವನ್ನು ಪರಿಚಯಿಸುತ್ತಿದ್ದೇವೆ ಎಂದು ತಿಳಿಸಿದರು.
ಎಲ್ಲರೂ ತಪ್ಪದೇ ಚುನಾವಣೆ ಜಾಗೃತಿ ಮೂಡಿಸಬೇಕಾಗಿ, ಚುನಾವಣೆ ಮತದಾನ ಮಾಡಬೇಕಾಗಿ ನಾವು ಲಂಬಾಣಿ ಹುಡುಗಿಯರೆಲ್ಲ ಸೇರಿಕೊಂಡು ಈ ಉಡುಗೆ ಹಾಕ್ಕೊಂಡು ನಾವು ಚುನಾವಣೆ ಮತದಾನ ಮಾಡಲೇಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀವಿ.
ಜಿಲ್ಲಾ ಪಂಚಾಯತ್ ಅಧಿಕಾರಿ ದೇವರಾಜ್ ಮಲೆನಾಡಿನ ವಿಶೇಷತೆಯನ್ನು ಬಿಂಬಿಸುವ ಅಡಕೆ ಹಾಳೆ ಟೋಪಿ, ಪಂಚೆ ಜುಬ್ಬ ಧರಿಸಿ ಮಲೆನಾಡಿನ ಮಹತ್ವ ಪರಿಚಯಿಸುವುದಲ್ಲದೆ ಮತದಾನದ ಕುರಿತು ಪಿರಮಿಡ್ ರಚಿಸಿ ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದರು.
ಇವತ್ತು ನಾವು ರಾಜ್ಯದ ವಿವಿಧ ಜಿಲ್ಲೆಯಲ್ಲಿ ವಿವಿಧ ಪ್ರದೇಶದಲ್ಲಿರುವಂಥ ಏನು ಡ್ರೆಸ್ಗಳಲ್ಲಿ ಸಾಂಪ್ರದಾಯಿಕ ಉಡುಗೆಯಲ್ಲಿ ನಾವಿದ್ದೇವೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 7ನೇ ತಾರೀಕು 100ಕ್ಕೆ 100ರಷ್ಟು ನಾವು ಪರ್ಸೆಂಟೇಜ್ 100ಕ್ಕೆ 100% ಮತದಾನ ಮಾಡ್ತೇವೆ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೇನೆ.